ರೇ ಗೌಡ್ರಂದ ಇಲ್ಲೇ ಕಟ್ಟ ಹಾಕ್ಯಾರ್ರಿ. ಹಂಗಾದ್ರೆ ಇಡೀ ಮನಿ ಹುಡುಕಿದ್ರು ಸಿಕ್ಕಿಲ್ಲ. ಇಡದರ ಎಲ್ಲಿಟ್ಟಿದ್ದಾರ ಯವ್ವ ಇವ್ರ? ರೇಣಿ, ಈಗ ರಾತ್ರಿ ಕಣ್ ಕಾಣಂಗಿಲ್ಲ, ಈಗ ಬಾಯ್ ಬಿಡ್ತಾರ ಅವ್ರ ಭಾಡ್ಯಾರ. ನಡಿ, ಬಾಯ್ ಬಿಡಿಸಿ ಎಲ್ಲಿಟ್ಟಾರ ತಿಳ್ಕೊಂಡ ಹೋಗೋಣ ಇಲ್ಲಿಂದ. ಹಂಗಂತೀಯ? ಹ್ಞೂ ರೇಣಿ, ಹಂಗ ಮಾಡೋದ ಉತ್ತಮ.
ಅವನು ಮುಂದ ನನಗ ಕಣ್ಣು ಕಾಣಿಸ್ತದ ಅಂತೇಳಿ ನಾಟಕ ಮಾಡ್ಬೇಕ. ನನ್ನ ಕಣ್ಣು ಕಾಣಂಗಿಲ್ಲ ಅಂತೇಳಿ ಅವಂಗಂತ್ರು ಮೊದಲು ಗೊತ್ತಾಬಾರ್ದು, ಹಂಗಿರ್ಬೇಕ ನಾ ಬೆಳಗರಿ ಮಠ. ಮತ್ತ ಹೇಳೋ ದೋಸ್ತ, ನಿಂದೇನ ಮದುವೆ ಆಗೈತನ? ಎಷ್ಟು ಮಕ್ಳು? ಮದುವೆ ಒಂದ್ 4 ಸರಿ ಆದ್ನಿ, ಬೇಸರ ಆತ್ ಬಿಡೋ ದೋಸ್ತ. ಏನೈತೆ ಅವನ ಅತ್ತಾಗ, ಸುಮ್ಮನೆ ಆರಾಮ್ ಸಿಂಗಲ್ ಆಗಿರೋದು ಭಾಳ ಖುಷಿ ಅನಿಸ್ತು ನೋಡು. ಈಗ 5ನೇದು ಲಗ್ನ ಆಗ್ಬೇಕಂತ ವಿಚಾರ ಮಾಡಿದ್ನಿ, ಬೇಡ ಬೇಡ ಅತ್ತಾಗ ಅಂತ ಹೇಳಿ ಗಟ್ಟಿ ಮನಸ್ಸು ಮಾಡಿ ಬಿಟ್ಟು ಬಿಟ್ಟನಿ. 4 ಮದುವೆಗೆನ ಅವನ ನೋಡಕ ಕಳ್ಳ ಹರ್ಷಿ ಮಗ ಇದ್ದಂಗದಾನ. ಯಾರು ಕನ್ಯೆ ಕೊಡ್ತಿದ್ದಾರೆ ಇವ್ರಿಗೆ? 3 3 4 4. ಹೌದಾ ದೋಸ್ತ, 4 ಮಂದಿ ಕನ್ಯೆಯಲ್ಲಿ ಹುಡುಕಿದ್ಯೋ ಯಪ್ಪ.
ಅಲ್ಲ, ಟಕಳು ತಲೆ ಇಟ್ಕೊಂಡು ಟಪ್ಪಿಗೆ ಹಾಕೊಂಡೈತಿ ಮೂಳಿ. ನಾಲ್ಕು ಮದುವೆಗೆ ತಂತ ನೋಡಯ್ಯವ್ವ. ಕನ್ಯೆನರ ಕೊಡೋರು ಎಂತರಿದ್ದಿದ್ದಾರೆ ಇಂತರಿಗೆ. ಅದ ಸೈವ ಎಲ್ಲ ನೆಟ್ಟಗಿದ್ದ ಕನ್ಯೆ ಸಿಗೋಲ್ವು. ಈ ಭಾಡ್ಯಾರ ಎಲ್ಲ ಸೊಟ್ಟಿಗಿದ್ದ ಬುದ್ಧಿನ ವಕ್ರೈತಿ ಅಂತದ್ ಕುತ್ಕೊಂಡು ನೋಡು. ನಾಲ್ಕು ನಾಲ್ಕು ಮದುವೆಗ್ಯಾರ ಯವ್ವ. ಎತ್ತಿನ ಕಾಲ್ ಬಿಡು, ಒಳ್ಳೆಯವ್ರಿಗೆ ಕಾಲಿಲ್ಲ, ಕೆಟ್ಟವ್ರಿಗೆ ಕಾಲ.
ಮದುವೆ ಯಾಕೆ ನೀನ ಹೇಳ. ಏ ಅದಕ್ಕೇನ್ ಕಡಿಮೆಯೋ ನಿನಗ, ಎಷ್ಟು ಬೇಕ ಅದರನ್ನು ಮಾಡ್ಕೊ ಹುಡುಗ್ಯಾರು. ನೀ ಹ್ಞೂ ಅಂತ ಅಂದ್ರ ದೋಸ್ತ ನಾಳೆ ಕರ್ಕೊಂಡ್ ಬರ್ತಾನೆ. ಹೆಂಗಿರ್ತಾರ? ಚಂದ ಇರ್ತಾರ
ಅಲ್ಲ, ಈ ಹುಚ್ಚು ಮೂಳಗ ಕಣ್ಣಾರ ಕಾಣೋದಿಲ್ಲ. ಆ ಚಂದನ್ ಹೆಂಡತಿ ತಗೊಂಡು ಏನ್ ಮಾಡ್ತಿದ್ದಾನ? ಹರಾಮ್ ಕೋರ ಎರಡು ಮಂದಿಗ ನೋಡ್ರಿ. ಮತ್ ಹುಡುಗ್ಯಾರ್ದ ಮಾಡ್ಕೊಳ್ಳೋದು ಬಿಡೋದು ಹೆಂಗ್ ಮಾತಾಡಕ್ ಕುಂತಾರ?
ಇಲ್ಲಿ ನೋಡ, ರಂಬೆ, ಊರ್ವಶಿ, ಮೇನಕೆ, ತ್ರಿಲೋತ್ರಮೆ, ಇದ್ರಾಗ ಯಾರ್ ಬೇಕಂತ ಹೇಳ. ಏನ ಅವ್ರ ಬರ್ತಾರ. ಲೋ ದೋಸ್ತ, ರಂಭಾ, ಊರ್ವಶಿ, ಮೇನಕೆ, ತ್ರಿಲೋತ್ರಮೆ 4 ಮಂದಿ ಆತ. ಅವ್ರಿರೋದು 5 ಮಂದಿ ಎಲ್ಲನ, ಇನ್ನೊಬ್ಬಕಿ ಅಪ್ಸರ ಆಕಿ ಬರುದಿಲ್ಲ. ಯಾಕಪ್ಪ ದೋಸ್ತ, ಅಪ್ಸರ ನನ್ನಕಿ ಏನ, ಆಕಿನ್ ಯಾರಿಗೆ ಬಿಟ್ಟು ಕೊಡೋದಿಲ್ಲ. ಓ ಹೌದಾ, ಎಲ್ಲಿ ತಗೋ ನೀನ್ ಬಿಟ್ಟು ಕೊಡ್ತಾನಿ. ಮತ್ ಇವ್ರ 4 ಮಂದಿ ಯಾವಾಗ ಬರ್ತಾರ? ನೀ ಹೂ ಅಂದ್ರ ಈಗ ಬರ್ತಾರ. ಹಲೋ, ಏನ್ ಮಗ, ಹೇಗಿದ್ಯಾ? ಚೆನ್ನಾಗಿದ್ಯಾ? ಏನು ಮಾಮೂಲಿ ಬಿಡೋ ದೋಸ್ತು, ನಾನು ಮೂವಿ ನೋಡೋದಕ್ಕೆ ಥಿಯೇಟ್ರಿಗೆ ಬಂದಿದ್ದೆ.
ದೊಡ್ಡ ಮೂಳಿ ಮೂವಿ ನೋಡಕ ಥಿಯೇಟ್ರಿಗೆ ಬಂದಾನಂತ.
ಏನಿಲ್ಲಪ್ಪ, ಸೀನನ್ಗೆ ಒಟ್ಟು ಫೋನ್ ಹಾಕು, ಹಾಕ್ಬಿಟ್ಟು ಒಂದ್ 4 ಜನನ ಕಳ್ಸೋದಕ್ಕೆ ಹೇಳು. ಏನ್ ಗುರು, ಫುಲ್ ಎಂಟರ್ಟೈನ್ಮೆಂಟಾ? ಏನ್ ಎಂಟರ್ಟೈನ್ಮೆಂಟು, ಏನು ಏನು ಕಾಣೋದೇ ಇಲ್ಲ ಅಂತೀನಿ. ಏನ್ ಮಗ, ರಾತ್ರಿ ಏನಾದ್ರು ಕೂಡ? ಇಲ್ ಮಗ, 6 ಗಂಟೆ ನಂತರ ನನ್ಗೆ ನಿದ್ದೆ ತಡಿಯೋಕ್ಕಾಗಲ್ಲ. ಓ ಹಂಗ, ಆಯ್ತು ಮಗ, ನನ್ನ ಫೋನಿನ ಲೊಕೇಶನ್ಗೆ ಕಳಿಸ್ಬಿಡಪ್ಪ 4 ಜನನ. ಓಕೆ ಮಗ. ಲಕ್ಷ್ಮಕ್ಕ
ತಿರ್ಕ, ಯಾವಾಗ ಬಂದಿ?
ಈಗ ಬಂದೇನಿ ನೋಡ್ರಿ, ಹೋಗುನು, ಇಲ್ಲೇ ಕುಂತಾರವ್ರೆ.
ತಿರ್ಕಪ್ಪ, ನೀ ಏನ್ ತಲೆ ಕೆಡ್ಸ್ಕೊಬೇಡ, ಎರಡು ಮಂದಿ ಕುಡ್ಡು ಮೂಳಿ.
ಆ 2 ಮಂದಿಗೂ ಕಣ್ ಕಾಣಂಗಿಲ್ಲ.
ಹ್ಞೂ ತಿರ್ಕ, ನಮಗೂ ಈಗ ಗೊತ್ತಾತ. ಲಕ್ಷ್ಮಕ್ಕ, ನನ್ ತಲೆಯಾಗ ಒಂದ ಐಡಿರಿಯಾ ಬಂದತಿ. ಐಡಿರಿಯಾ ರೇಣಿ, ಏನದ? ಏನಿಲ್ಲ ಲಕ್ಷ್ಮಕ್ಕ, ನಾಲ್ಕು ಮಂದಿನ ಯಾರನ್ನ ಕರ್ಸ್ಕೊಳಕತ್ತಾರ ಅವ್ರು? ಏನ ಅದ ನಾಲ್ಕು ಮಂದಿ ಅಂತ ಹೇಳಿ ನಾವ್ ಹೇಳ್ಕೊಂಡು ಅವ್ರ ಬಾಯಿ ಬಿಡ್ಸನಂತ. ಆ ರೇಣಿ, ಕರೆಕ್ಟ್ ಟೀಚರ್ ಮಾಡಿ ನೋಡ್ಲಿ, ಇದು ಬರಬ್ಬರಿ ಇರ್ತತಿ. ಅವಕ್ ಮುಂಜಾನೆ ಮಟ್ಟ ಹೆಂಗೂ ಕಣ್ ಕಾಣಂಗಿಲ್ಲ. ನಾವ ನಾಲ್ಕು ಮಂದಿ ಬೇರೆ, ಅವ್ ಬೇರೆ ಅಂತ ಅವ್ರಿಗೇನ್ ಗುರ್ತಕತಿ? ಅಲ್ಲ, ನಾವ್ ಒಳಗಿದ್ದಾಗ ಅವ್ರು ಬಂದ್ಬಿಟ್ರಂದ್ರ ಹೌದಲ್ಲ ಲಕ್ಷ್ಮಕ್ಕ? ಅರೇ ರೇಣುದಕ್ಕ, ಅದಕ್ಕೆ ಅದಕ್ಕೆ ತಲೆ ಕೆಡಿಸ್ಕೊಂತೀರಿ? ತಿರ್ಕಂದ ಅಣ್ಣಾಗ ಕುಂದರ್ಸ್ಬಿಡ್ರಿ ಗೇಟ್ನಾಗ. ಮತ್ತ ಇದ ಮನಿಗೆ ಅಡ್ರೆಸ್ ಕೇಳಿದ್ರೆ ಈ ಮನ್ಯಾಗ ಯಾರು ಇಲ್ಲ, ಭೂತ್ ಬಂಗ್ಲಾ ಅಂತ ಹೇಳ್ಬಿಡ್ಬೇಕು. ಹೆದರಿ ಅವ್ರ ಒಳಗ ಬರಂಗಿಲ್ಲ ನೋಡ್ರಿ, ಹೋಗ್ಬಿಡ್ತಾರ ವಾಪಸ್.
ಪಾತಕ್ಕ, ನಮ್ಮ ಮನ್ಯಾನ ಹೆಣ್ಮಕ್ಳು ಅಂತ ಹೇಳಿ ನಾ ಕಾಜಿಯಿಂದ ಬಂದ್ರ ಬೇಸಿದ್ಯಾ? ನನ್ನ ಏನ ಅಂತಾರಲ್ಲ, ಹಗಲ್ ಕಂಡು ಬಾವಿಗೆ ಬೀಳಂತೀನ. ಬರ್ತೀರಿ ಅಂದ್ರ ಕರ್ಕೊಂಡು ಹೋಗಿ ನಿಮ್ಮ ಮನೆಗೆ ಬಿಡ್ತೇನೆ, ಹೊತ್ತು ಬಾಳಾಗೈತಿ. ಇಲ್ಲಾಂದ್ರ ನಿಮ್ ವಿಚಾರ, ನಾ ಹೊಕ್ಕನಿ.
ಅಯ್ಯ ತಿರ್ಕ ಭಾಡ ತಡ್ಲ, ನಿನ್ ಹೆಂಡ್ತಿರ ನೆನಪಾರಿರ್ತಾಳ ನಿನ್ ಮದುವೆಗಿದ್ದು. ಮನೆಗೆ ಹೋಗಿ ಏನ್ ಮಾಡ್ತಿದ್ದಿ ಖಾಲಿ?
ಅಯ್ಯ ಪಾರಕ್ಕ, ನಿಂದೊಂದ್ ದೊಡ್ಡ ಕತಿ. ನನ್ ಹೆಂಡತಿ ನೆನಪಾಗಿರ್ತಾಳ, ನಾ ಯಾಕೆ ಹಾತೀನಿ? ನಾ ಹೊಕ್ಕ ನಿಮ್ಮ ಮನೆಗೆ.
ಇಲ್ಲ, ನೀ ಹೋದ್ರೆ ನಿನ್ ಗುರ್ತು ಹಿಡಿಬೇಕಲ್ಲಕ್ಕಿ.
ಹೌದಾ ಪರಕ, ಕದಾ ತೆಗಿತ್ಲೆ ನೋಡ್ದಕ್ಕೆ ಅಂದ ಬಿಡ್ತಾಳ, ಯಾರೀ ನೀವು ಅಂತ ಹೇಳಿ. ನನಗ ಅವಾಗ ಎಷ್ಟು ಖುಷಿ ಆಕೇತ್ ಹೇಳ್ತಾನಿ, ಯಾವ ಬಾಯಲ್ಲಿ ಹೇಳಿ ನಾ ಅಷ್ಟು ಖುಷಿ ಆಕೇತ್ ನೋಡು.
ಅಯ್ಯ ನಿನ್ನ ಹುಚ್ಚ ಬಾಡೆ, ಹೆಂಡ್ತಿ ಯಾರ್ ನೀನ್ ಅಂತ ಕೇಳಿ ಎಷ್ಟು ಖುಷಿ ಆಕೈತೆ ಅಂತ ನೋಡಿದಕ್ಕ.
ಲಕ್ಷ್ಮಕ್ಕ, ನಿನಗ ಹೊರಗ ಜಗತ್ತಿಂದ ಏನು ಗುರ್ತಿಲ್ ಸುದ್ದಿ. ಬಾಲಿ ನಮ್ ಬಾಜುಕು ಹನುಮಾನ್ ಹೆಂಡತಿ ರಾತ್ರಿ 12ಕ್ಕೆ ಬಂದಂದ್ರ ಏ ಮುಳಿ ಆತನಿಂದ ಊರೆಲ್ಲ ಹರಕೇಳದ, ಊರಾಗಿಂದೆಲ್ಲ ಉಚ್ಚಿ ಕುಡ್ದು, ಹಾ ಊರಾಗಿಂದೆಲ್ಲ ಉಸಾಬರಿ ಮಾಡಿ ಈಗ ಉಳ್ಳಾಡಕ್ ಬಂದಿಯಾ, ಬಾ ಬಂದು ಬಿದ್ದು ಸಾಯಿ ಅಂತಾಳ. ಅಷ್ಟೇ ಯಾಕ, ಹಿಂದಿನ ಮನಿ ನಂದೇನ್ ಹೆಂಡತಿ ರಾತ್ರಿ 11ಕ್ಕೆ ಮನಿಗೆ ಹೋಗ್ಲಿವ, ಬಾರ ಭಾಡೆ ಯಾವಕಿ ಅಂತೇಳಿ ಹೋಗಿದ್ದಿ, ಹಾ ಏಸ್ ಮಂದಿ ಅದಾರ ನಿನಗ, ಮನಿ ನೆನಪಾಗೋದಿಲ್ಲ ನಿನಗ, ಅಂತವ ಇಂತವ ಬೇವರ್ಷಿ ನಾಯಿ ಒಂದ ಎರಡ ಒಗಂಡದ ಅನ್ನೋದಕ್ಕಿ ಇಂಥ ಹೆಂಡ್ರದಾರ ಜಗತ್ನ್ಯಾಗ. ಪಾಪ ನನ್ನ ಹೆಂಡತಿ ಕದಾ ತೆಗಿತ್ಲಿ, ಯಾರ್ರಿ ನೀವು ಅಂತತಿ ನೆನಪಾರಿ. ಹಾ ಚಲೋ ಅಲ್ಲನ?
ಹೌದು, ನೀನ್ ಹೆಂಡತಿ ಬೇಸ್ ಬಿಡಪ್ಪ. ತಿರ್ಕಪ್ಪ, ನಮ್ಗೊಂದ್ ಸಹಾಯ ಮಾಡಪ್ಪ. ಈಗ ಪಾತ ಒಂದ್ಲಲ್ಲ, ಅವ್ರ ನಾಲ್ಕು ಮಂದಿ ಬಂದಾಗ ಈ ಮನ್ಯಾಗ ಯಾರು ಇಲ್ಲ, ಬಾಳ ದಿನ ಆತಿದ್ ಕದ ಹಾಕಿದ್ದು ಹಂಗೈತಿ, ಒಳಗ ಭೂತ ಐತಿ ಅಂತ ಹೇಳಿ ಹೆದರ್ಸಿ ಅತ್ತಾಗಿಂದ ಅತ್ತಾಗ ಕಳಿಸ್ಬಿಡು. ಒಳಗ ಗೇಟ್ ಒಳಗ ಬಿಡ ಕೊಡ್ಬೇಡ ಅವ್ರನ್ನ. ಅಲ್ಲ ತಿರ್ಕಪ್ಪ, ಗೊತ್ತ ಹಿಡಿಲಾರ್ದು ಹೆಂಡತಿ ಮನೆಗೆ ಹೋಗಿ ಏನ್ ಮಾಡ್ತಿದಿ? ನೀನ್ ಗುರ್ತು ಹಿಡಿದು ಕೆಲಸ ಕೊಡಾಕತ್ತೇವ್ ನಾವು. ಹಾ, ಒಂದಿಟ್ಟು ಹೆಲ್ಪ್ ಆಗಪ್ಪ ಹೆಣ್ಮಕ್ಳದೇವ ನಾವೆಲ್ಲರೂ. ತಿರ್ಕಪ್ಪಣ್ಣ, ಒಟ್ಟು ಸಹಾಯ ಮಾಡಪ್ಪ. ಹ್ಞೂ ಅನ್ರಿ ತಿರ್ಕಂದು ಅಣ್ಣ.
ಹಾ ಹ್ಮ್ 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 ಆತ್ ತಗೋಲ್ವಾ.
ಹೋಗ್ಯಪ್ಪ, ಗೇಟ್ ನಂತೆಲೆ ಕುಂದರು, ಯಾರು ಬಂದ್ರು ಒಳಗ ಒಟ್ಟ ಬರ್ಕೊಡ್ಬೇಡ.
ಹ್ಞೂ ಆತ್ ತಗೋ. ಹೌದು ದೋಸ್ತ, ಅವ್ರು ಬಂದ್ ಕೂಡ್ಲೆ ಏನೇನ್ ಮಾಡ್ತಾರ? ನಿನಗೇನ್ ಬೇಕೋ ಎಲ್ಲ ಮಾಡ್ತಾರ. ಹಾ, ನನಗ್ ಬೇಕಾಗಿದ್ದೆಲ್ಲ ಮಾಡ್ತಾರ. ಒಂದೋ ಅಂತ ಹೇಳ್ಕೊಂತ ಬಾ, ಏನ್ ಮಾಡ್ಬೇಕು ಅನ್ನೋದು. ಮತ್ತ ಐತಿಲ್ಲ ನನಗ ಒನ್ಯಕ್ಕ, ಮತ್ತ ನಂದು ಹೈಟ್ ಬಾಳ ಐತಿ, ನನಗ ದರ್ಶನ ನಂಗ ಹೇರ್ ಸ್ಟೈಲ್ ಮಾಡ್ಬೇಕು ನೋಡು.
ಕುಡ್ಡು ಮೊಳಿ ಕಣ್ಣರ ಕಾಣುದಿಲ್ಲ, ದರ್ಶನ ನಂಗ ಹೇರ್ ಸ್ಟೈಲ್ ಬೇಕಂತ.
ಹಾ ನೆಕ್ಸ್ಟ್. ಅವ್ರ ಕೈಯಾರಿ ನನಗ ಕುಡಿಸ್ಬೇಕ. ಏನ್ ಕುಡಿಸ್ಬೇಕಪ್ಪ?
ಕತ್ತಿ ವಯಸ್ಸಾಗ್ಯಾವ, ಎರಡು ಕೈ ನೆಟ್ಟಗದಾವ್, ಕುಡಿಸ್ಬೇಕಂತ ಮುಲ್ಲಾಗ ತಾನ ತಗೊಂಡು ಕುಡಿಯಾಕ ಧಾಡೆನ.
ಏನ್ ಕುಡಿಸ್ಬೇಕ್ಲಿ ದೋಸ್ತ? ಮತ್ತೇನಿಲ್ಲೋಪ, ಗಿಲಾಸ್ಗೆ ಹಾಕಿ ರಮ್ ಗಿಮ್ ಬೀರ್ ಕುಡಿಸ್ಬೇಕು. ನೆಕ್ಸ್ಟ್. ಹಂಗ ಅಗ್ಗದಿ ಕೋಲ್ಡು ಅಲ್ಲ, ಅಗ್ಗದಿ ಹಾಟು ಅಲ್ಲ, ಕರೆಕ್ಟ್ ಹಾಕ್ಬೇಕ. ಏನ್ಲಿ ಅದ ಹಾಕುದು? ಮತ್ತೇನ ದೋಸ್ತ, ಫ್ರಿಜ್ನಾಗಿರು ಐಸ್ ಕ್ಯೂಬ್. ಹಾ ನೆಕ್ಸ್ಟ್.
ಅರೇ ಈ ಟಪ್ಗಿಂದ ಮುಲ್ಲಾಗ ಹೋಟೆಲ್ನಾಗ ಕೆಲಸ ಮಾಡ್ತಾರೇನ್ರಿ? ಬರೇ ನೆಕ್ಸ್ಟ್, ಹಾ ನೆಕ್ಸ್ಟ್ ಅನ್ನ ಕುಂತಾರು. ಅಲ್ಲಿ ಕೆಲಸ ಮಾಡ್ತಾವೋ, ಎಲ್ ತಿಂತಾವೋ, ಎಲ್ ಮಕ್ಕೊಂತಾವ ನೀನ ನೋಡ್ತೇ. ಇವ್ನ ಎರಡು ಕುಡ್ಡು ಮೂಳಿ ನಶೇರಿ ಕಣ್ಣಿಲ್ದನ ನಾಲ್ಕು ಮಂದಿ ಕರ್ಸಾಕತ್ತಾರ. ಬಗಾನ ಕಣ್ಣಿದ್ರ ಏಸ್ ಮಂದಿ ಕರ್ಸ್ತಿದ್ರ ಏನ?
ಹಂಗ ಫ್ರೆಶ್ ಆಗಿ ಆಲೂಗಡ್ಡಿ ಚಿಪ್ಸ್ ಮಾಡ್ಕೊಂಡ್ ಬರ್ಬೇಕ. ಚಿಪ್ಸ್ ಮಾಡ್ಕೊಂಡ್ ಬರ್ಬೇಕ. ಹಾ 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 ನೆಕ್ಸ್ಟ್. ಮತ್ತ ಐತಿಲ್ಲ, ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕ.
ಹಗರ ಹರಾಮ್ ಕೋರ್ ಬಾಡ್ಯಾಗಳು ಇಲ್ಲಿ ಬಿಡಿ ಇವ್ರು. ಹಾ ರಗಡ ಅದಾರ.
ಹೌದು, ಒನ್ಸ್ ಮೋರ್ ಒನ್ಸ್ ಮೋರ್ ಎದಕ್ ಅನ್ಬೇಕ?
ಮತ್ತೆ ಕೋಪ ದೋಸ್ತ ಪೆಗ್ ಹಾಕಾಕ. ಹಾ ನೆಕ್ಸ್ಟ್. ಮತ್ತ ತನ್ನ ಕೈಲಿ ತಾನ ಹಿಡ್ಕೊಂಡು, ತನ್ನ ಕೈಲಿ ತಾನ ಹಿಡ್ಕೊಂಡು ನನಗ ಊಟ ಮಾಡಿಸ್ಬೇಕ. ಹಾ ಊಟ ಮಾಡಿಸ್ತಾರ ಆತ. ಹಾ ನೆಕ್ಸ್ಟ್.
ಅಯ್ಯೋ ನಲ್ಲ ಘಾಟ ತಕ್ಲಿ ಬರೇ ನೆಕ್ಸ್ಟ್ ನೆಕ್ಸ್ಟ್ ಅನ್ಕೊಂತ ಆತ್ ಬಿಡ, ಬೆಳಗ ಹರಿಸ್ತಾನಿವ. ಯವ್ವ ಲಕ್ಷ್ಮಕ್ಕ, ಈ ಕುಡ್ ಬಾಡ್ಯಾರ್ದ ಬೆಳಗನಕ ಹರಿಕತಿ ಮುಗಿಯಂಗಿಲ್ಲ. ಏನ ಬಡ ಬಡ ಹಿಡ್ಕೊಂಡ ಏನ್ ಹಿಡ್ಕೋಬೇಕ್ಲೆ? ಒಂದ್ ಇಟ್ಟಿಟ್ಟು ಕುಡಿಸ್ಕೊಂತ ಕುಡಿಸ್ಕೊಂತ ಬಾಯ್ ಬಿಡಿಸ್ಬೇಕ. ಹೌದ್ ನೋಡ್ರಿ, ಮತ್ತೆ ಸಲಪ್ ಸಲಪ್ ಕುಡಿಸ್ಕೊಂತ ಹೋಗಿ ಹಿಂದಾಗಡ್ಸಿ ಅವ್ರಗ ಬಾಯ್ ಬಿಡಿಸ್ಬೇಕ. ಹೌದ್ ನೋಡು, 2 ಗ್ಲಾಸ್ ಶೇರೆದ್ ಬಟ್ಲಿ ತಂದು ಶೇರೆ ಹಾಕಿ ಬರಬ್ಬರಿ ಕುಡಿಸಿ ಬಾಯ್ ಬಿಡಿಸ್ಬೇಕು ನೋಡು ಬಾಡ್ಯಾರ್ನ, ಅವಾಗ ಬಾಯ್ ಬಿಡ್ತಾರ ಇವ್ರು. ಹಾ ಲಕ್ಷ್ಮಕ್ಕ, ಇದು ಕರೆಕ್ಟ್ ಐತಿ, ಕುಡ್ದಾಗ ಕರೆನ ಹೇಳ್ತಾರ. ರೂಮ್ನಾಗ ಅದಾವ ಏನ್ ಮೇಡಮ್ ಶೇರೆ ಬಾಟ್ಲಿ ಗ್ಲಾಸ್ ತಂದು ಹಾಕಿ ಕೊಡ್ಬೇಕು ನೋಡು ಅವ್ರಿಗೆ. ಇಲ್ಲ 2 ಬಾಟಲ್ ಐತಿ ನೋಡ್ರಿ, ಮತ್ತ ಅವ್ರದ್ದು ಕೈ ಒಳಗ ಕೊಡ್ಬೇಕು. ಮತ್ ಸಲಪ್ ಸಲಪ್ ಕುಡೋದ್ರಂದ್ರ ಸಲಪ್ ಸಲಪ್ ಬಾಯ್ ಬಿಡ್ತಾರು. ತಡಿ, ಅವ್ರ ಕೈಯಾಗ ಬಾಟ್ಲಿ ಕೊಡ್ತೇನಿ. ಸಾವ್ಕಾರ ತಗೋರಿ,
ಲೇ ಲೇ ದೋಸ್ತ, ರಂಭಾ ಬಂದ್ಲ.
ಸಾವ್ಕಾರ ತಗೋರಿ ಇದನ್ನ.
ನಾವು ತಗೊಂಡ್ ಕುಡಿದ್ರ ಅಷ್ಟು ರುಚಿ ಬರಂಗಿಲ್ಲ ನೋಡು, ನಮ್ಮ ಕೈಯಾಗ ನೀನ ಕೊಡ್ಬೇಕ.
ಕೊಡು ಸುಳೆ ಮಗ, ಕಣ್ಣಾರ ಕಾಣಂಗಿಲ್ಲ, ತಗೊಳಕ ಬರಂಗಿಲ್ಲ ಅಂತ ನಾನ ಕೊಡ್ಬೇಕಂತ. ನ್ಯಾವ ಯಾರ ಮುಂದೆ ಹೇಳ್ತಾನ ನೋಡಿ ಮುಲ್ಲ. ಹೌದನ್ರಿ, ನಾನ ಕೊಡ್ತೇನೆ.
ವಾ ದೋಸ್ತ, ಬಾರಿ ಅದಾರ ಬಿಡು. ರಂಬೆ, ಊರ್ವಶಿ, ಮೇನಕೆ, ತ್ರಿಲೋತ್ರಮೆ.
ಹಲಕಟ್ಟ ಬಾಡೆ, ಕಣ್ಣು ಕಾಣ್ಲಾರ್ದ ನಾಕ್ ನಾಕ್ ಮಂದಿ ಬೇಕಾಗೇತಿ. ಕಣ್ಣು ಕಂಡಿದ್ರ ಇನ್ನೇಸ್ ಮಂದಿ ತರ್ತಿದ್ನ ಏನ?
ಛೇಸ್ ಏನಂದಿ? ಛೇಸ್ ಲೇ. ಹಾ ಛೇಸ್ ಛೇಸ್.
ಎರಡು ಕುಡ್ಡಂದ ಮೂಳಿಗೆಲ್ಲ ಬಾಟ್ಲಿಗೆ ಹೊಡಿತಾರ್ರಿ ಚೇಸ್ ಚೇಸ್ ಅನ್ನಕ್ ಹೋಗಿ.
ಹಾ 1 2 3.
ಸಾವ್ಕಾರ ಒನ್ಸ್ ಮೋರ್ ಒನ್ಸ್ ಮೋರ್.
ಅಲ್ಲಿ ದೋಸ್ತ, ನನಗೆ ಹೆಂಗ್ ಬೇಕ ಹಂಗ ಅದಾರ. ಯಾರ್ ಚಾಯ್ಸ್ ಪಾ? ಅದ್ರಾಗ ಈ ಮಾರ್ಕ್ ಆಂಟನಿ ಚಾಯ್ಸ್ ಅಂದ್ರ ಏನ್ ತಿಳ್ಕೊಂಡಿ ನೀನ? ಹಾ ಕಾಂಜಿ ಪಿಂಜಿ ಮಾಡಿ ಏನ? ಹಾ 1 2 3.
ಎರಡು ಕುಡ್ಡು ಮೂಳೆಯಾಗೆ ಇಟ್ಟು ಚಟ ಮಾಡ್ತಾವು. ಬಗನ ಕಣ್ಣು ಕಂಡಿದ್ರ ಏಟೇಟ್ ಚಟ ಮಾಡ್ತಿದ್ವೋ ಏನ. ಹುನ್ರಿ, ಬಡ ಬಡ ಜಗ್ಗೊಟ್ಟು ಕುಡಿಸಿ ಬಾಯ್ ಬಿಡಿಸ್ಬೇಕು ನೋಡ್ರಿ ಅವ್ರನ್ನಿಬ್ರಾರ್ನು. ರೇಣುಂದಕ್ಕ 2 ಬಾಟಲ್ಗೆ ಹಾಕ್ಬಿಡ್ಬೇಕು ನೋಡ್ರಿ, ಅಂದ್ರೆ ಈ ಸುಳೆ ಮಕ್ಕಳಿಗೆ ಬಾಯ್ ಬಿಡ್ತಾರೆ ಮತ್ತೆ. Hello, how are you?
ಹಾ ಈಕಿ ಮಾತ್ರ ಪಕ್ಕಾ ಊರ್ವಶಿನ.
ಹಲೋ my dear, ನಿಮ್ಗೇನ್ ಬೇಕು ಮತ್ತೆ?
ಈಗ ಸದ್ಯ ನೀವು ಇಲ್ಲೇ ಕುಂದ್ರಿ ನಮ್ಮ ಪಕ್ಕಕ್ಕ, ಆಮೇಲೆ ಏನ್ ಬೇಕು ಹೇಳ್ತೇವಿ.
Oh you naughty. Hi, ಈ ಮನ್ಯಾಗ ನೀವು ಇಬ್ರ ಅದೀರ್ಯಾ?
ಈಕೆಂತ್ರು ಮೇನಕಾನ ಅನಸ್ತೈತಿ. ಮೇನಕೆ, ಈ ಮನ್ಯಾಗ ನಾವ ಇಬ್ರು ಅಲ್ಲ, ಇನ್ನು ಬಾಳ ಮಂದಿ ಅದಾರ.
ಹಾ, ಬಾಳ ಮಂದಿ ಇದಾರ. ಯಾರ್ಯಾರು?
ನಾನು, ಮಾರ್ಕ್ ಆಂಟೋನಿ, ನೀವು 4 ಮಂದಿ, 6 ಮಂದಿ ಅದೀವಿ.
ಏ ಲಕ್ಷ್ಮೀ ದೊಕ್ಕ, ಇವ್ರದಕ್ಕ ಸಾಲಿಗೆ ಚಂದ ಕಲ್ತಿಲ್ಲ ನೋಡ್ರಿ ಮತ್ತೆ. ಏನ್ರಿ, ನಮ್ದಕ್ಕ 5 ಮಂದಿ ಅದೇರಿ, ಅವ್ರದಕ್ಕ 2 ಮಂದಿ ಅದಾರು. ಪಾಪಿ ಸುಮ್ಮನಿರಲಿ, ನಾವ್ 5 ಮಂದಿ ಇರೋದು ನಮಗ್ ಗುರ್ತು, ಅವ್ರಿಗೇನು ಗುರ್ತು? ಹಾ ಹೌದಲ್ಲ ರೀ ಲಕ್ಷ್ಮೀ ದೊಕ್ಕ, ಅರೇ ನಮ್ದಕ್ಕ ನೆನಪು ಹಾರ್ಬಿಟ್ಟಿತ್ ನೋಡ್ರಿ. ಅಲ್ಲ, ನಮ್ಮ 6 ಮಂದಿ ಬಿಟ್ಟು ಮತ್ತ್ಯಾರದಾರ ಅಂದೆ.
ನಿಮಗ್ ಯಾರ್ ಬೇಕಾಗಿತ್ತು ಹೇಳ್ರಿ ಮತ್ತ, ಅಂದ್ರ ಯಾರ್ಯಾರ ಅದಾರಂತ ಹೇಳ್ತೇವಿ.
ಅದ್ ಯಾಕೆ ಕೇಳಿದ್ವಿ ಅಂದ್ರ, ಇಬ್ಬರಿಗಿಂತ ಹೆಚ್ಚಿದ್ರಂದ್ರ ಜಾಸ್ತಿ ಎಂಟರ್ಟೈನ್ಮೆಂಟ್ ಮಾಡ್ತೀವಿ.
ಹೌದಾ?
ಇಬ್ರ ಇದ್ರ 50% ಆಕ್ಕತಿ.
ಹೌದು, ನಮ್ಮ ಮನಿಗ್ ಬಂದಾಗ ಎಲ್ಲಿ ಹೋಗಿತ್ತಿದ ಆಫರ್?
ಅಯ್ಯೋ ಮಂಕದಿನ್ನೆ, ಇದು ಮಳೆಗಾಲಕ್ಕೆ ಚಲೋ ಆಗಿದ್ದ ಆಫರ್.
ಮಳೆಗಾಲದ ಆಫರ್ Super.
Super ಅಂತೀರಿ, ಹೇಳೋವಲ್ರಿ ಯಾರ್ಯಾರದಿರಂತ ಹೇಳಿ.
ಈ ಮನ್ಯಾಗ ನಾನು ದುರ್ಗಪ್ಪ, ಮತ್ತ ಮಾರ್ಕ್ ಆಂಥೋನಿ, ಮತ್ತ ರಂಭ, ಊರ್ವಶಿ, ಮೇನಕೆ, ತ್ರಿಲೋತ್ರಮೆ.
ಪ್ರಿಯತಮ ಕರುಣೆಯ ತೋರೆಯ ಪ್ರಿಯತಮ.
ಏನು ಕರುಣೆ ತೋರಿಸ್ಲಿ ಹೇಳ್ರಿ ಬಾಯ್ ಬಿಟ್ಟು. ಬೇಕಾದಿರ್ಲಿ ಅವನು ಇವತ್ತು ನಿಮಗೆ ಏನೇನು ಬೇಕು ಎಲ್ಲ ಕರುಣೆ ತೋರಿಸ್ತಾನೆ.
ನಿಮಗ ಬಿಸಿ ಬಿಸಿ ಆಲೂಗಡ್ಡಿ ಚಿಪ್ಸ್ ಮಾಡೇನಿ, ತಗೊಂಡು ಬರ್ತೀನಿ. ನಿಮ್ಮನ್ ಬಿಟ್ಟು ಈ ಮನ್ಯಾಗ ಮತ್ತಾರದಾರ ಹೇಳ್ರಿ, ಅಂದ್ರ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೇನಿ.
ಈ ಮನ್ಯಾಗ ನಾನು, ಮಾರ್ಕ್ ಆಂಥೋನಿ.
ಎಲ್ಲಿಗೆ ಬಂದ್ ಸಂಗಯ್ಯ ಅಂದ್ರ ಅಲ್ಲಿಗೆ ಬರ್ತಾನೆ ಇವ ದುರ್ಗೆ ಭಾಡೆ. ನಾನು ಮಾರ್ಕ್ ಆಂಟೋನಿ, ನಾನು ಮಾರ್ಕ್ ಆಂಥೋನಿ ಅಂತ ಹೇಳಿ. ಥೋ, ನಿಮ್ಮಿಬ್ಬರನ್ನ ಬಿಟ್ಟು ಹೇಳ್ರಿಪ್ಪ.
ನಮ್ಮಿಬ್ಬರನ್ನು ಬಿಟ್ಟು ಇನ್ನೂ ಒಬ್ರು ಈ ಮನ್ಯಾಗ ಅದಾರ.
ಹಾ, ಇನ್ನೂ ಒಬ್ರದಾರ? ಯಾರವ್ರು? ಎಲ್ಲದಾರ?
ನಾನು, ಮಾರ್ಕ್ ಆಂಥೋನಿ, ಮತ್ತ ಇನ್ನೂ ಒಬ್ಬರನ್ನ.
ಇನ್ನೂ ಒಬ್ರನ್ನ?
ಅವ್ರನ್ನ ಕಟ್ಟಿ ಹಾಕೇವಿ.
ಎಲ್ಲಿ ಕಟ್ಟಾಕಿರಿ?
ಎಲ್ಲಿ ಕಟ್ಟಿ ಹಾಕೇವಿ? ಅಯ್ಯೋ, ನೆನಪ ಬರವಲ್ದು. ಒಂದ್ ಹಾಡ್ ಹಾಡ್ಕೊಂತ ಡ್ಯಾನ್ಸ್ ಮಾಡಿದ್ರಿ ಅಂದ್ರ ನೆನಪಾಕತ್ ನೋಡಿ, ಹೇಳ್ತೀವಿ. ಹೆಂಗಂದ್ರಿ?
ಪಾತಿ ಹೋಗ್ಲಿ, ರೀಲ್ಸ್ ಮಾಡಿ ಹೋಗ ಅಂದ್ರೆ ಹೇಳ್ತಾರಂತವ್ರು ಗೌಡ್ರನ್ನ ಎಲ್ಲಿ ಕಟ್ಟಾಕ್ಯಾರ ಅಂತ ಹೇಳಿ.
ಹಾ, ಒನ್ಸ್ ಮೋರ್, ಒನ್ಸ್ ಮೋರ್.
ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.